ಬಳ್ಳಾರಿಯಲ್ಲಿ ಐದು ಸಾವಿರ ವರ್ಷಗಳ ಹಳೆಯದಾದ ಎರಡು ಅಸ್ಥಿ ಪಂಜರಗಳು ಪತ್ತೆ. ಉತ್ಖನನದ ವೇಳೆ ದೊರೆತ ಐದು ಪಾಯಿಂಟ್ ಐದು ಅಡಿ ಉದ್ದದ ಎರಡು ಮಾನವನ ಅಸ್ಥಿಪಂಜರಗಳು. ಸೂಕ್ಷ್ಮ ಶಿಲಾಯುಗದ ಅವಶೇಷಗಳು ಎಂದು ಅಂದಾಜಿಸಿದ ಸಂಶೋಧಕರು. ಬಳ್ಳಾರಿ ಜಿಲ್ಲೆ ಸಿರಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣದ ಗೌಡ್ರಮೂಲೆ ಗುಡ್ಡದಲ್ಲಿ ಘಟನೆ. ಮೂರು ಸಾವಿರದಿಂದ ಐದು ಸಾವಿರ ವರ್ಷಗಳ ಹಳೆಯದಾದ ಮಾನವನ ಪಳೆಯುಳಿಕೆಗಳು ಬಳ್ಳಾರಿ ಜಿಲ್ಲೆಯ ತೆಕ್ಕಲಕೋಟೆಯಲ್ಲಿ ಉತ್ಖನನದ ವೇಳೆ ದೊರೆತಿದೆ. ಒಂದೇ ಸ್ಥಳದಲ್ಲಿ ಎರಡು ಮಾನವನ ಅಸ್ಥಿಪಂಜರಗಳು ದೊರೆತಿದ್ದು, ನವಶಿಲಾಯುಗದ ಸೂಕ್ಷ್ಮ ಅವಶೇಷಗಳು ಎಂದು ಅಂದಾಜಿಸಲಾಗಿದೆ. ಒಂದರ ಪಕ್ಕದಲ್ಲೊಂದು ದೊರೆತ ಪ್ರಾಚೀನ ಕಾಲದ ಅಸ್ಥಿಪಂಜರಗಳು ಇದಾಗಿದ್ದು, ಕಾರ್ಬನ್ ಡೇಟಿಂಗ್ ಪರೀಕ್ಷೆಗೆ ಒಳಪಡಿಸಲು ನಿರ್ಧರಿಸಲಾಗಿದೆ. ಇನ್ನ ಸೂಕ್ಷ್ಮ ಶಿಲಾಯುಗದ ಅವಶೇಷಗಳೆಂದು ಸಂಶೋಧಕರು ಅಂದಾಜಿಸಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣದ ಗೌಡ್ರ ಮೂಲೆ ಬೆಟ್ಟದಲ್ಲಿ ಈ ಘಟನೆ ನಡೆದಿದ್ದು, ವಾರದ ಹಿಂದೆ ಉತ್ಖನನದ ವೇಳೆ ಮಾನವನ ಮೂಳೆಯೊಂದು ಸಿಕ್ಕಿತ್ತು. ಮತ್ತಷ್ಟು ಮಣ್ಣನ್ನ ಅಗೆದಾಗ ಐದು ಪಾಯಿಂಟ್ ಐದು ಅಡಿ ಉದ್ದದ ಎರಡು ಮಾನವನ ಅಸ್ಥಿಪಂಜರಗಳು ಪತ್ತೆಯಾಗಿದೆ. ಈ ಜಾಗದಲ್ಲಿ ಮಾನವನ ದೇಹದ ಮೇಲೆ ಕಲ್ಲುಗಳನ್ನ ಇಟ್ಟು ಶವ ಸಂಸ್ಕಾರ ಮಾಡಲಾಗಿದೆ. ಪಳೆಯುಳಿಕೆ ಅಕ್ಕಪಕ್ಕದಲ್ಲಿ ಮಡಿಕೆ ಚೂರುಗಳು ಪತ್ತೆಯಾಗಿದ್ದು, ಸಿಕ್ಕ ಪಳೆಯುಳಿಕೆ ಬಗ್ಗೆ ತನಿಖೆ ಮುಂದುವರೆಸಿದ್ದಾರೆ ಅಧಿಕಾರಿಗಳು. ಎನ್ನ ಉತ್ಖನನ ಕಾರ್ಯದ ನಿರ್ದೇಶಕ, ಪರಂಪರೆ ಇಲಾಖೆ ಉಪನಿರ್ದೇಶಕ ಆರ್ ಜಯೇಶ್ವರ್ ಭೇಟಿ ನೀಡಿದ್ದಾರೆ. ತೆಕ್ಕಲಕೋಟೆ ಪ್ರಾಗೈತಿಹಾಸಿಕ ಕಾಲ ಬಹುದೊಡ್ಡ ನೆಲೆ ಇರಬಹುದು ಅಂತ ಅಂದಾಜಿಸಿದ ಅಧಿಕಾರಿಗಳು ಮಾನವ ಆಯುಧ ಬಳಕೆ ಸಂಬಂಧಿತ ಸಾಕ್ಷ್ಯಾಧಾರಗಳನ್ನ ಹುಡುಕಲಿದ್ದಾರೆ. Bureau report, news pulse, Ballari.